ಎಲ್ಲ ಮಾಧ್ಯಮದ ಸ್ನೇಹಿತರೆ, ಇವತ್ತು 15ನೇ ತಾರೀಕು ಮೇ ಗ್ರೇಟರ್ ಬೆಂಗಳೂರು ಅಥಾರಿಟಿ BBMP ಬದಲಾವಣೆಯಾಗಿ ಅಸ್ತಿತ್ವಕ್ಕೆ ನೋಟಿಫಿಕೇಶನ್ ಆಗಿದೆ. 24ನೇ ತಾರೀಕು ಅಂದರೆ 120 ದಿನದಲ್ಲಿ ಆ ಕಾರ್ಪೊರೇಷನ್ನು ಫಾರ್ಮ್ ಮಾಡಲೇಬೇಕು. ಸೊ ಅದರಿಂದ ನಾವು ಎಲ್ಲ ಶಾಸಕರ ಹತ್ರ ಸಲಹೆಗಳನ್ನ ಕೇಳಿದ್ದೇವೆ, ಎಷ್ಟು ಕಾರ್ಪೊರೇಷನ್ ಮಾಡಬೇಕು ಅಂತ. ಕೆಲವು ಅನೇಕರು ಕೆಲವು ಸಲಹೆಗಳನ್ನು ಕೊಟ್ಟಿದ್ದಾರೆ. ಇನ್ನ ಒಂದು ಮೂರ್ನಾಲ್ಕು ಜನ ಲೀಡರ್ ಆಫ್ the opposition ಕೂಡ ನಾನು ಚರ್ಚೆ ಮಾಡಲಿದ್ದೇನೆ. ಅವ್ರ ಸಲಹೆಯನ್ನು ತೆಗೆದುಕೊಂಡು ಫೈನಲ್ ಡಿಸಿಷನ್ನು ಕ್ಯಾಬಿನೆಟ್ ತೆಗೆದುಕೊಂಡೋಗಿ ಇಲ್ಲಿ ನಾನು ಮಾಡ್ತೇನೆ, ಎಷ್ಟು ಕಾರ್ಪೊರೇಷನ್ ಆಗಬೇಕು ಅಂತೇಳಿ. ಅದಾದ ಮೇಲೆ ಲೇಟರ್ ಎಲ್ಲೆಲ್ಲಿ ಎಕ್ಸ್ಟೆಂಡ್ ಮಾಡಬೇಕು ಅನ್ನೋದು ಆಮೇಲೆ ತೀರ್ಮಾನ ಮಾಡ್ತೇವೆ. ಫಸ್ಟು ಈಗೇನು ಏರಿಯಾ ಇದೆ ಅಷ್ಟು ಏರಿಯಾ ಮಾತ್ರ ಈಗ ನೋಟಿಫಿಕೇಶನ್ ನಾವು ಮಾಡಿದ್ದೇವೆ. 15ನೇ ಸೆಪ್ಟೆಂಬರ್ ಅಷ್ಟೊತ್ತಿಗೆ ನಮ್ಮ ಹೊಸ ಅಥಾರಿಟಿ ಫಂಕ್ಷನಿಂಗು ಶುರು ಆಗ್ತದೆ. ಇವತ್ತು ಮುಖ್ಯವಾಗಿ ಫ್ಲಡ್ ಅಫೆಕ್ಟೆಡ್ ಏರಿಯಾಗೆ ಎವ್ರಿ ಕಾನ್ಸ್ಟಿಟ್ಯೂನ್ಸಿಗೆ ಅಲ್ಲಿ MLAಗಳನ್ನ ಕನ್ಸಲ್ಟೇಷನ್ ಮಾಡಿ ಎಲ್ಲೆಲ್ಲಿ ನಾವು ಎಮರ್ಜೆನ್ಸಿ ಕೆಲಸ ತೆಗೆದುಕೊಳ್ಬೇಕು, ಅದಕ್ಕೆ ನಮ್ಮ ಲೋಕಲ್ ಆಫೀಸರ್ಸ್ಗೆ ಆಥರೈಸ್ ಮಾಡಿದ್ದೀವಿ. ಅವರು ಅವ್ರ ಹತ್ರ ಕನ್ಸಲ್ಟೇಷನ್ ಮಾಡಿಕೊಂಡು ಫೀಲ್ಡಲ್ಲಿದ್ದು ಅದಕ್ಕೆ ಪ್ಲಾನ್ ಆಫ್ ಆಕ್ಷನ್ ಮಾಡಿಕೊಂಡು ಅವರು ಮಾಡಲೇಬೇಕಾಗ್ತದೆ. ಸೊ ಏನೇನು ಬಜೆಟ್ ಬೇಕೋ ಅದಕ್ಕೆ ತಕ್ಕಂಥ ಬಜೆಟ್ ಅನ್ನು ಕೂಡ ನಮ್ಮ ಕಾರ್ಪೊರೇಷನ್ ಇಂದ ಸರ್ಕಾರದಿಂದ ಕೊಡಲಿಕ್ಕೆ ನಾವು ಬದ್ಧರಾಗಿದ್ದೇವೆ. ಇವತ್ತು ಕೆಲವು ಟ್ಯಾಂಕ್ಗಳಿಗೆ ನೀರಿನ ವಿಚಾರದಲ್ಲಿ ಏನೇನು ಕೆಲಸ, ಈ ಬೆಳ್ಳೂರು ಟ್ಯಾಂಕು ಎಲ್ಲ ಕೆಲವು ಕಡೆ ಸೌತ್ ಭಾಗದಲ್ಲಿ ಜಾಸ್ತಿ ಕಂಪ್ಲೇಂಟ್ಗಳು ಬಂದಿದೆ. ಅದು ಕೂಡ ಈಗಾಗಲೇ ನಾವು ಅವ್ರಿಗೆ ಆ ಸೀಸನ್ ತಕ್ಕಂತೆ ಅಲ್ಲಿ ಏನು ವ್ಯವಸ್ಥೆ ಮಾಡಬೇಕು, ಆ ನೀರನ್ನ ಟ್ಯಾಂಕಲ್ಲಿ ತೆಗೆದುಕೊಂಡು ಹೋಗ್ಲಿಕ್ಕೆ, ಆಮೇಲೆ ಕುಡಿಯೋ ನೀರಿಗೆ ಕಾರ್ಪೊರೇಷನ್ ವತಿಯಿಂದ BWSSB ಇಂದ ಈಗಾಗಲೇ ನಾವು ಒಂದು ಪ್ಲಾನ್ ಆಫ್ ಆಕ್ಷನ್ ಮಾಡಿ ಟ್ಯಾಂಕರ್ಸ್ ಅಲ್ಲಿ ಕುಡಿಯುವಂಥ ನೀರನ್ನ ಕೊಡುವಂಥ ವ್ಯವಸ್ಥೆ, ಈ ದಂಧೆ ಏನಿತ್ತು ಅದನ್ನೆಲ್ಲ ಕೂಡ ಮಾಡಿ ಅದಕ್ಕೆ 600 ರೂಪಾಯಿ 740 ರೂಪಾಯಿ ಎಲ್ಲ ಫಿಕ್ಸ್ ಮಾಡಿದ್ವಿ. ಒಳ್ಳೆ ಕುಡಿಯೋ ನೀರನ್ನೇ ಕೊಡುವಂಥ ಕೆಲಸ. ಆಮೇಲೆ ಮುಂದಕ್ಕೆ ನಾವು ಬೆಂಗಳೂರ ಇರುವಂಥ ಎಂಟೈರ್ ಬೆಂಗಳೂರಲ್ಲಿ ಎಲ್ಲ ರಸ್ತೆಗಳಲ್ಲೂ ಕೂಡ ನಾವು ಫುಟ್ಪಾತ್ ಶಾಪಿಂಗ್ ಮಾರಂತದನ್ನ ನಿಲ್ಲಿಸಬೇಕು ಅನ್ನೋದು ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಈಗ 40 27,665 ಜನ ನಾವು ಫುಟ್ಪಾತಲ್ಲಿ ಮಾರ್ತಾ ಇದ್ದೀವಿ ಅಂತ ಹೇಳಿ ಅಫಿಷಿಯಲ್ ಆಗಿ ರಿಜಿಸ್ಟರ್ ಮಾಡಿದ್ದಾರೆ. ನಾವು ಎಲ್ಲರಿಗೂ ಕೂಡ ವಾಹನಗಳು ಕೊಡಲಿಕ್ಕೆ, ತಳ್ಳೋ ವಾಹನಗಳನ್ನು ಕೊಡಲಿಕ್ಕೆ ರೆಡಿ ಇದ್ದೀವಿ. ಅವರು ಬರಬೇಕು. ಕೆಲವು ಜಾಗಗಳನ್ನ ನೋಟಿಫೈ ಮಾಡ್ತೀವಿ. ಇಂಥ ಜಾಗದಲ್ಲಿ ಮಾತ್ರ ನೀವು ಫುಟ್ಪಾತಲ್ಲಿ ವಾಹನ ಇಟ್ಕೊಂಡು ನೀವು ಮಾರಬೇಕು ಅನ್ನೋದನ್ನ ನಾವು ನೋಟಿಫೈ ಮಾಡ್ತೀವಿ. ಅಂಥ ಜಾಗದಲ್ಲಿ ಮಾತ್ರ ಅವರು ಮಾರಬೇಕು. ಸಾಯಂಕಾಲ ಗಾಡಿ ತಳ್ಕೊಂಡು ಹೋಗ್ಬೇಕು. ಎಲೆಕ್ಟ್ರಿಕ್ ವೆಹಿಕಲ್ ಆಗಿರ್ಬೋದು, ತಳ್ಳೋ ವೆಹಿಕಲ್ ಆಗಿರ್ಬೋದು, 4 ಥರ ಗಾಡಿಗಳನ್ನ ನಾವು ಈಗಾಗಲೇ ಡಿಸೈನ್ ಮಾಡಿದ್ದೀವಿ. ಈಗಾಗಲೇ ಸುಮಾರು 3,755 ಜನ ನಮಗೆ ವಾಹನ ಕೊಡಿ ಅಂತೇಳಿ ಅವರು ನಮ್ಮ ಹತ್ರ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಈಗಾಗಲೇ ನಾವು ಟೆಂಡರ್ ಕರೆದಿದ್ದೇವೆ, ಸದ್ಯದಲ್ಲೇ ನಾವು ಫೈನಲೈಸ್ ಮಾಡ್ತಾ ಇದ್ದೀವಿ. ಈಗೂ ಕೂಡ ನಾನು ಎಚ್ಚರಿಕೆಯ ಗಂಟೆಯನ್ನ ಹೇಳ್ತಾ ಇದ್ದೀನಿ, ಎಲ್ಲ ಶಾಸಕರಿಗೂ ತಿಳಿಸಿದ್ದೇನೆ, ನಾಳೆ ನಮ್ಮ ಮೇಲೆ ಒತ್ತಡ ತರಕ್ ಹೋಗ್ಬೇಡಿ ಅಂತ. ಯಾರು ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅವರೆಲ್ಲ ಮಾಡ್ಕೊಳ್ಳಿ. ಯಾಕೆಂದ್ರೆ ಕಾನೂನಲ್ಲಿ ಫುಟ್ಪಾತಲ್ಲಿ ಅಂಗಡಿಗಳು ಮಾಡ್ಕೊಳ್ಳಿಕ್ಕೆ ಇರುವುದಿಲ್ಲ. ಒಂದೇ ಸತಿ ಅದನ್ನ ಮಾಡೋಕ್ಕಾಗದೇ ಇರ್ಬೋದು, ಬಟ್ ನಾವು ಸಿಸ್ಟಮೆಟಿಕ್ ಆಗಿ ಆ ಏರಿಯಲ್ಲಿ ಅವ್ರನ್ನೆಲ್ಲ ಶಿಫ್ಟ್ ಮಾಡಲಿಕ್ಕೆ, ಯಾಕೆಂದ್ರೆ ಪಾದಚಾರಿಗಳು ಓಡಾಡೋಕ್ಕೆ ಬಹಳ ಕಷ್ಟ ಆಗ್ತಾ ಇದೆ. ಅದು ಎರಡನೇದು, ಇಡೀ ಬೆಂಗಳೂರಿನಲ್ಲಿ ನಾನೀಗಾಗಲೇ ಹಿಂದೆ ಹೇಳಿದಂತೆ ಕ್ಲೀನ್ ಮಾಡಲಿಕ್ಕೆ, ಬೆಂಗಳೂರು ನಗರವನ್ನ ಕ್ಲೀನ್ ಮಾಡಲಿಕ್ಕೆ ಒಂದು ಪ್ಲಾನ್ ಆಫ್ ಆಕ್ಷನ್ ತಯಾರು ಮಾಡ್ತಾ ಇದ್ದೀವಿ. ಎಲ್ಲ ಕಂಪ್ಲೀಟ್ ಯಾವ ರೀತಿ ಮಾಡಿ ಅದನ್ನ ಎಲ್ಲ ಹಾಕ್ಬೇಕು, ಅದನ್ನ ಎಷ್ಟು ಅಂತೇಳಿ ಅದಕ್ಕೆ ಕಾರ್ಪೊರೇಷನ್ಗೆ ಟೈಮ್ ಲೈನ್ ಫಿಕ್ಸ್ ಮಾಡಿದ್ದೀನಿ. ಆ ನಂಬರ್ ಕೊಡ್ತೀನಿ. ಸಾರ್ವಜನಿಕರು ಕೂಡ ಇಂಥ ಜಾಗದಲ್ಲಿ ಕಸ ಬಿದ್ದಿದೆ ಅಂತ ಯಾರು ಹೇಳಿದ್ರೆ ತಕ್ಷಣ ಹೋಗಿ ಅದನ್ನ 2-3 ದಿನದಲ್ಲೇ ಅದನ್ನ ಅಟೆಂಡ್ ಮಾಡುವಂಥ ಒಂದು ವ್ಯವಸ್ಥೆ. ಅವರಿಗೆ ಕ್ಲೀನ್ ಬ್ಯಾಂಗ್ಳೂರ್ ಅಂತೇಳಿ ಒಂದು ನೀವು ಅದನ್ನ ಹೊಸ ಒಂದು ರೂಪನ ಕೊಡಬೇಕು ಬೆಂಗಳೂರಿಗೆ ಅಂತ ಅವ್ರಿಗೆ ಹೇಳಿದ್ದೇನೆ. ಅದಕ್ಕೆ ಅವರು ತಯಾರನ್ನ ಮಾಡ್ಕೊಳ್ತಾ ಇದ್ದಾರೆ, ಅದಕ್ಕೆ ಹೇಳಿದ್ದೇನೆ. ಜೊತೆಗೆ ಎಲ್ಲೆಲ್ಲಿ ರಸ್ತೆ ಅಗಲೀಕರಣದ ಬಗ್ಗೆ ಕೆಲವು ಶಾಸಕರು ಹೇಳಿದ್ದೀನಿ, ನೀವು ಎಲ್ಲೆಲ್ಲಿ ಪ್ರಪೋಸಲ್ ಏನಾದ್ರು ಕೊಟ್ಟರೆ TDR ಕೊಡೋಕ್ಕೆ ರೆಡಿ ಇದೀವಿ ನಾವು. ನೀವು ಲೋಕಲ್ ಮಾಲೀಕರ ಹತ್ರ ಕೂಡ ನೀವು ಮಾತಾಡ್ಬಿಟ್ಟು ಹೇಳಿದ್ರೆ ನಾವೆಲ್ಲ ಕಡೆನೂ ನಾವು ಅದಕ್ಕೆ ಅವಕಾಶವನ್ನು ನಾವು ಮಾಡಿಕೊಡ್ತೇವೆ. ಒಳಚರಂಡಿಗಳ ಪಕ್ಕ, ರಾಜಕಾಲುವೆಗಳ ಪಕ್ಕ ರಸ್ತೆಗಳ ನಿರ್ಮಾಣ ಮಾಡೋದು ಕೂಡ ಅವ್ರಿಗೆಲ್ಲ ಗಮನಕ್ಕೆ ತಂದಿದ್ದೇವೆ. ಒಂದು ಈಗಾಗಲೇ 300 ಕಿಲೋಮೀಟರ್ ಐಡೆಂಟಿಫೈ ಮಾಡಿದ್ವಿ, ಇನ್ನೊಂದು 300 ಕಿಲೋಮೀಟ್ರು ನೀವೇ ಎಲ್ಲೆಲ್ಲಿ ಆಗಬೇಕು ಅಂತೇಳಿ ಸಜೆಸ್ಟ್ ಮಾಡಿ ನಿಮಗೆಲ್ಲ TDRಗಳನ್ನು ಕೊಟ್ಬಿಟ್ಟು ಅಲ್ಲಿ ಪಕ್ಕದಲ್ಲಿ ರೋಡು ಮಾಡ್ತೀವಿ. ಆಗ ರೋಡ್ ಕ್ಲೀನ್ ಮಾಡೋಕ್ಕೂ ಅನುಕೂಲ ಆಗ್ತದೆ, ಸೇಫ್ಟಿ ಅನುಕೂಲ ಆಗ್ತದೆ ಅಂತ ಹೇಳಿದ್ವಿ. ಆಮೇಲೆ ಲೋ ಲೈಯಿಂಗ್ ಏರಿಯಲ್ಲಿ ಇನ್ನು ಮುಂದಕ್ಕೆ ಯಾವ ಕಾರಣಕ್ಕೂ ಬೇಸ್ಮೆಂಟ್ ಕಟ್ಟಲಿಕ್ಕೆ ಬಿಡುವುದಿಲ್ಲ. ಅದಕ್ಕೆ ನಾನು ಟೌನ್ ಪ್ಲಾನಿಂಗ್ ಅವ್ರ ಹತ್ರ ಮಾತಾಡ್ತೀನಿ, ಕೆಲವು ಲೀಡರ್ಸ್ ಹತ್ರ ಮಾತಾಡಿ ಎಷ್ಟುವರೆಗೂ ನಿಗದಿ ಮಾಡಬೇಕು ಅಂತೇಳಿ ಟೌನ್ ಪ್ಲಾನಿಂಗನ್ನು ಅವರ ಸಜೆಷನ್ಸ್ ಕೂಡ ನಾನು ತೆಗೆದುಕೊಂಡಿದ್ದೆ. ಏಕೆಂದರೆ ಬಹಳ ಕಡೆ ಲೋ ಲೈಯಿಂಗ್ ಏರಿಯಾ ಪಕ್ಕದಲ್ಲಿ ಪಾರ್ಕಿಂಗ್ ಕಟ್ಕೊಬಿಟ್ಟು ಅಂಡರ್ಗ್ರೌಂಡ್ ಪಾರ್ಕಿಂಗ್ ಮಾಡ್ಕೊಬಿಟ್ಟು ಎಲ್ಲ ನೀರುಗಳನ್ನು ತುಂಬಿ ಇವತ್ತು ಅನೇಕ ಅನಾಹುತಗಳಾಗ್ತಾ ಇದೆ. ಆ ದೃಷ್ಟಿಯಿಂದ ಒಂದು ಮಾಡ್ತಾ ಇದೆ. ಆಮೇಲೆ ಆಪ್ಟಿಕಲ್ ಫೈಬರ್ ಕೇಬಲ್ಗಳು ಮತ್ತು ಇವೆಲ್ಲ ಕೂಡ ಕೆಲವು ವಾಟರ್ ಲೈನಲ್ಲಿ, ಆಮೇಲೆ ಕೆಲವು ಸಿವೇಜ್ ಲೈನ್ಗಳಲ್ಲಿ ಒಳಗಡೆ ಲೈನ್ ತಗೊಂಡು ಹೋಗಿದ್ದಾರೆ ಅಂತೇಳಿ ಕೆಲವು ಶಾಸಕರುಗಳೆಲ್ಲ ನನಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾನು ಅವ್ರಿಗೆ ಹೇಳಿದ್ದೀನಿ, ಎಲ್ಲೆಲ್ಲ ಆ ಥರ ಇದೆ ಎಲ್ಲ ಕೇಬಲ್ಗಳನ್ನು ಕಟ್ ಮಾಡಿಬಿಡಿ ಅಂತ ಹೇಳ್ತೀನಿ. ಯಾರು ಇಲ್ಲಿಗಲ್ ಆಗಿ ಆಪ್ಟಿಕಲ್ ಫೈಬರ್ ಕೇಬಲ್ಗಳನ್ನ ಹಾಕೊಂಡಿದ್ದಾರೆ, ಅದನ್ನೆಲ್ಲ ಕಟ್ ಮಾಡೋಕ್ಕೆ ಅವ್ರಿಗೆ ನಾನು ಹೇಳಿದ್ದೀನಿ. ಶಿಲ್ಟ್ ಕೂಡ ತೆಗಿಲಿಕ್ಕೆ ಅವ್ರಿಗೆ ಅದನ್ನ ಬರೀ ಅರ್ಧ ಕಿಲೋಮೀಟರ್, ಅರ್ಧ ಇಂಚು, 1 ಇಂಚು, 6 ಇಂಚು ಅನ್ನೋದಿದೆ. ಅದು ಬಿಟ್ಟು ಪ್ರಾಕ್ಟಿಕಲ್ ಆಗಿ ಎಲ್ಲೆಲ್ಲಿ ಏನೇನು ಬೇಕೋ ಆ ವಾಲ್ಯೂಮ್ ಮೇಲೆ ತೆಗಿಬೇಕು ಅಂತ ಅಂದ್ಬಿಟ್ಟು ನಾನು ಅವ್ರಿಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದೇವೆ. ಇದ್ರ ಜೊತೆಗೆ ಈಗ ಬೆಂಗಳೂರು ನಗರದ ಎಲ್ಲ ಆಸ್ತಿಗಳಿಗೆ ನಾವು ಅವ್ರಿಗೆ ಈ ಖಾತಾ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಸುಮಾರು 25 ಲಕ್ಷ ಆಸ್ತಿಗಳಿದೆ. ಅವ್ರಿಗೆಲ್ಲ ರಿಜಿಸ್ಟ್ರೇಷನ್ ಮಾಡ್ಕೊಳಕ್ ಹೇಳಿದ್ದೀನಿ. ಸ್ಕ್ಯಾನಿಂಗ್ ಮಾಡ್ತಾ ಇದ್ದೀವಿ. ಡಿಜಿಟಲೈಸೇಷನ್ ಮಾಡಿ ಅದನ್ನು ಸ್ಕ್ಯಾನ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗಾಗಲೇ ಸುಮಾರು ಜನ ಮಾಡಿದ್ದಾರೆ. 5 ಲಕ್ಷ ಈಗಾಗಲೇ ರೆಡಿ ಇದೆ. ಅದು ಒಂದು ಮ್ಯಾಸಿವ್ ಒಂದು ಪ್ರೋಗ್ರಾಮ್ ಟೈಪ್ ಮಾಡಿ ಎಲ್ಲ ಆಸ್ತಿಗಳಿಗೆ ಅವ್ರಿಗೆ ದಾಖಲೆಗಳನ್ನ ಒದಗಿಸ್ಕೊಡುವಂಥದ್ದು, ಅವರು ಮುಂದಕ್ಕೆ ಟ್ಯಾಕ್ಸ್ ಕಟ್ಟೋದು ಮತ್ತೊಂದು ಮಾಡೋದು ಕೂಡ ನಂಬರ್ ಕೊಟ್ಟು ಸಾರ್ವಜನಿಕರು ಯಾರದೇ ಅವರವರ ಆಸ್ತಿಗಳನ್ನ ಯಾವತ್ತು ಬೇಕಾದ್ರೂ ಅದು ಟ್ರಾನ್ಸ್ಪರೆನ್ಸಿ ತರಬೇಕು ಅಂತೇಳಿ ಇಲ್ಲಿವರೆಗೂ ಮ್ಯಾನ್ಯಲ್ ಅಲ್ಲಿ ಅದು ನಡೀತಾ ಇದೆ. ಅದನ್ನ ನಿಲ್ಲಿಸಬೇಕು ಅಂತೇಳಿ ತೀರ್ಮಾನ ಮಾಡಿ ಅದು ನಡೀತಾ ಇದೆ. ಈಗಾಗಲೇ ಕೇಂದ್ರ ಸರ್ಕಾರ
ನ್ಯಾಷನಲ್ ಇ ಗವರ್ನೆನ್ಸ್ ಅವಾರ್ಡ್ ಕೊಟ್ಟಿದ್ದೆ ಗೋಲ್ಡ್ ಅವಾರ್ಡ್.
ನ್ಯಾಷನಲ್ ಇ ಗವರ್ನೆನ್ಸ್ award ಕೂಡ, ಗೋಲ್ಡ್ ಅವಾರ್ಡ್ ಕೂಡ ನಮಗೆ ನಾವೇನೀಗಾಗಲೇ ಪ್ರಾರಂಭ ಮಾಡಿದ್ದೀವಿ, ಅದಕ್ಕೆ ಕೊಟ್ಟಿದ್ದೆ. ಅದನ್ನು ಫುಲ್ ಬೆಂಗಳೂರನ್ನ ಆ ರೀತಿ ಮಾಡಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿದ್ದೇವೆ. ಆಮೇಲೆ ಸ್ಕೈ ಡೆಕ್ಕು ಈಗ ನಾವು ಫಸ್ಟು ಹೆಮ್ಗೆಪುರ ಮಾಡಬೇಕು ಅಂತೇಳಿ ನಮ್ಮ ಆಲ್ ಅಪೋಸಿಷನ್ ಪಾರ್ಟಿ ಲೀಡರ್ಸು, ನಮ್ಮ MLAಸು ಆ ಸ್ಪಾಟ್ ಕೊಟ್ಟಿದ್ದಾರೆ. ಯಾಕೆಂದ್ರೆ 20 ಕಿಲೋಮೀಟರ್ ಏರ್ಪೋರ್ಟ್ ಇದೆ, 20 ಕಿಲೋಮೀಟರ್ ದೂರ ಇರಬೇಕು ಅಂತ. ಸೊ ಅದಕ್ಕೆ ಹೆಮ್ಗೆಪುರ ಸ್ವಲ್ಪ ಸಮಸ್ಯೆ ಬಂತು ಲ್ಯಾಂಡ್ದು, ಅದು ನೈಸ್ ಜಾಗದಲ್ಲಿದೆ. ಅದಕ್ಕೆ ಏನು ಬೇಡ ಅಂತ ನಮ್ಮ BDA ಜಾಗದಲ್ಲಿ ನಮ್ಮ ಕೆಂಪೇಗೌಡ ಲೇಔಟ್ ಹತ್ರ ಅಲ್ಲೊಂದು ದೊಡ್ಡ ರೋಡ್ ಇದೆ, ಅಲ್ಲಿ ಮುಂದಕ್ಕೆ ಇದು ಕೂಡ ಹೋಗ್ತದೆ, ಅಲ್ಲಿ ಮೆಟ್ರೋ ಕೂಡ ಹೋಗ್ತದೆ. ಅದನ್ನು ಅಲ್ಲಿಗೆ ಶಿಫ್ಟ್ ಮಾಡಿ ಅಲ್ಲಿ ಅದನ್ನು ಪ್ರೋಸೆಸ್ ಮಾಡಲಿಕ್ಕೆ ಡೈರೆಕ್ಷನ್ಸ್ನ ಕೊಟ್ಟಿದ್ದೇವೆ. ಸೊ ಹಿಂಗೆ ಕೆಲವು ಮೇಜರ್ ಡಿಸಿಷನ್ಸ್ನ ತೆಗೆದುಕೊಂಡಿದ್ದೇವೆ. ಆಮೇಲೆ 10,000 ರೂಪಾಯಿ ಯಾರು ನಮ್ಮ ಮನೆ ಒಳಗಡೆ ನೀರು ನುಗ್ಗಿದೆ ಅವರೆಲ್ಲರೂ ಕೂಡ ಕಾಂಪನ್ಸೇಷನ್ 10,000 ರೂಪಾಯಿ ಕೊಟ್ಟು ಅವ್ರಿಗೆ ಡ್ಯಾಮೇಜಸ್ನ ಕಟ್ಕೊಡ್ಲಿಕ್ಕೆ ನಾವು ಎಲ್ಲ ಥರದ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತೀವಿ. ಆಮೇಲೆ ರೋಡ್ಗಳಲ್ಲೆಲ್ಲ ವೆಹಿಕಲ್ ನಿಲ್ಲಿಸ್ಬಿಟ್ಟು ಸುಮ್ಮನೆ ಹೋಗ್ತಾ ಇದ್ದಾರೆ, ಹಳೆ ವೆಹಿಕಲ್ಗಳೆಲ್ಲ ನಿಲ್ಲಿಸಿದ್ದಾರೆ. ಸೊ ನಾನು ನಮ್ಮ ಇವ್ರಿಗೆ ಅನುಚೇತ್ಗೆ, ಪೊಲೀಸ್ ಇವ್ರಿಗೆ, ಜಾಯಿಂಟ್ ಕಮಿಷನರ್ಗೆ ಹೇಳಿದ್ದೇನೆ, ಎಲ್ಲ ವೆಹಿಕಲ್ನ ಶಿಫ್ಟ್ ಮಾಡೋಕ್ಕೆ ಅವ್ರಿಗೊಂದು ರೆವಿನ್ಯೂ ಇಲಾಖೆಯಿಂದ ಎಲ್ಲರೂ ಒಂದು 100 ಎಕರೆ ಜಾಗನ ಒದಗಿಸ್ಕೊಟ್ಬಿಟ್ರೆ ಎಲ್ಲ ಎತ್ಕೊಂಡೋಗಲ್ಲಿ ಬಿಸಾಕ್ತೀವಿ, ಹಾಕ್ತೀವಿ, ಡಂಪ್ ಮಾಡ್ತೀವಿ. ನಮ್ಮ ಕಾರ್ಪೊರೇಷನ್ ಆ್ಯಕ್ಟಲ್ಲೂ ಕೂಡ, ಮುನ್ಸಿಪಲ್ ಆ್ಯಕ್ಟಲ್ಲಿ ಒಂದು ಪ್ರಾವಿಷನ್ ಇದೆ. 15 ದಿನನ 3 ತಿಂಗಳು
21 days, 21 days
21 ದಿನದಲ್ಲಿ ಅಬಂಡೆಂಟ್ ವೆಹಿಕಲ್ ಅಂತೇಳಿ ಹರಾಜು ಹಾಕ್ಲಿಕ್ಕೂ ಕೂಡ ಒಂದು ಅವಕಾಶ ಇದೆ. ಆ ಪ್ರೋಸೆಸ್ ಕೂಡ ನಾವು ಮಾಡ್ತೇವೆ. ಯಾಕೆಂದ್ರೆ ರೋಡಲ್ಲೆಲ್ಲ ನಿಲ್ಲಿಸ್ಬಿಟ್ಟು ಗಾಡಿಗಳನ್ನ ಆಮೇಲೆ ಟ್ರಾಫಿಕ್ಗೆಲ್ಲ ಭಾಳ ತೊಂದರೆ ಆಗ್ತದೆ. ಅದನ್ನೆಲ್ಲ ಶಿಫ್ಟ್ ಮಾಡಬೇಕು ಅಂತೇಳಿ ತೀರ್ಮಾನವನ್ನ ಮಾಡಿದ್ದೇವೆ. ಸೊ ಒಂದೇ ದಿನದಲ್ಲಿ ಇದಾಗದೇ ಇರ್ಬೋದು. ಅದೇ ಟೋಯಿಂಗ್ ಮಾಡೋಕ್ಕೆ ಎತ್ಕೊಂಡೋಗಿ ಎತ್ಕೊಂಡೋಗಿ ಒಂದ್ ಕಡೆ ಬಿಸಾಕ್ತಾರೆ ಆ ವೆಹಿಕಲ್ಗಳನ್ನೆಲ್ಲ.
No parking. No parking
ಆಮೇಲೆ ಕೆಲವು ಏರಿಯಾಗಳನ್ನ ಫಿಕ್ಸ್ ಮಾಡ್ತಾರೆ, ನೋ ಪಾರ್ಕಿಂಗ್ ಏರಿಯಾ ಅಂತೇಳಿ ಪೊಲೀಸವರು ಫಿಕ್ಸ್ ಮಾಡ್ತಾರೆ. ಆ ನೋ ಪಾರ್ಕಿಂಗ್ ಏರಿಯಾದಲ್ಲಿ ಯಾರೂ ಟ್ರಾಫಿಕ್ನ ವೆಹಿಕಲ್ಗಳ ಅನುಕೂಲ ಆಗಲಿ ಅಂತೇಳಿ, ಸೊ ಅದನ್ನು ಕೂಡ ಟೋ ಮಾಡ್ಕೊಂಡು ಎತ್ಕೊಂಡೋಗಿ ಬಿಸಾಕ್ತಾರೆ, ಅವರು ನೋಟಿಫೈ ಮಾಡ್ತಾರೆ. ಅದು ಕೂಡ ಪ್ಲಾನ್ ಆಫ್ ಆಕ್ಷನ್ ನೀವು ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದ್ದೇನೆ. ಆಮೇಲೆ ಬೆಳಗ್ಗೆ ಇನ್ನೊಂದು ಮೇಜರ್ ಡಿಸಿಷನ್ ಏನು ಬೆಳಗ್ಗೆ ನಾನು ಹೇಳಿದ್ದು, ಎಷ್ಟು ಜನ ಅರ್ಥ ಆಯ್ತು ಅಂದರೆ, ಈ ಪೆರಿಫರಲ್ ನಮ್ಮ ಮೇಜರ್ ಔಟರ್ ರಿಂಗ್ ರೋಡ್ ಏನಿದೆ, ಅಲ್ಲಿ ಸರ್ವಿಸ್ ಏನಿದೆ, ಸರ್ವಿಸ್ ರೋಡು, ಮೈನ್ ರೋಡು, ಎಲ್ಲೆಲ್ಲಿ ಮೆಟ್ರೋ ನಡೀತಾ ಇದೆ ಅವೆರಡನ್ನೂ ಕೂಡ ತೆಗೆದು ಮರ್ಜ್ ಮಾಡಿ ಟ್ರಾಫಿಕ್ ಫ್ಲೋನ ಫ್ರೀಯಾಗಿ ಹೋಗ್ಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ತಾ ಇದ್ದೀವಿ. ಸುಮಾರು ಹೆಚ್ಚು ಕಮ್ಮಿ ಒಂದು 40-50 ಕಿಲೋಮೀಟರ್ ಅಂತ ಮೇಜರ್ ರೋಡಲ್ಲಿ ನಾವು ಈ ತೀರ್ಮಾನವನ್ನು, ಎಲ್ಲೆಲ್ಲಿ ಮೆಟ್ರೋ ಕೆಲಸ ನಡೀತಾ ಇದೆ ಅಲ್ಲಿ ಸರ್ವಿಸ್ ರೋಡನ್ನು ಕೂಡ ಜನರಲ್ ರೋಡ್ ಆಗಿ ಉಪಯೋಗಿಸ್ಕೊಳ್ಳಿಕ್ಕೆ, ಟ್ರಾಫಿಕ್ ಮೂವ್ಮೆಂಟ್ ಆಗಲಿಕ್ಕೆ ಎರಡು ಮರ್ಜ್ ಮಾಡ್ತಾ ಇದೀವಿ.
National
ಆಮೇಲೆ ಮೆಟ್ರೋ ಆದಮೇಲೆ
ಪೆರಿಫರಲ್ ರಿಂಗ್ ರೋಡ್ ಪರ್ಮಿಷನ್ ಇದೆ ಸರ್ ಮಾಡ್ಲಿಕ್ಕೆ. ಈಗ NH ಇವ್ರು ಯಾರು ನೈಸ್ ಅವರು ಪರ್ಮಿಷನ್ ಕೊಡೋದಿಲ್ಲ ಅದಕ್ಕೆ. ನೀವು ಅದನ್ನ
ನೈಸ್ ರೋಡ್ ಅಲ್ಲ, ನಾನು ನಮ್ಮ ಕಾರ್ಪೊರೇಷನ್ ರೋಡ್ ಹೇಳ್ತಾ ಇದ್ದೀನಿ.
Metro work ಕೆಲಸ ನಡೀತಾ ಇದೆ.
ಎಲ್ಲೆಲ್ಲಿ ಮೆಟ್ರೋ ನಡೀತಾ ಇದೆ
Service road and main carriage ಎರಡು ಮೀಡಿಯನ್ ರಿಮೂವ್ ಮಾಡಿಬಿಟ್ಟು ಕಂಬೈನ್ ಮಾಡಿಬಿಟ್ಟಿದ್ದಾರೆ.
ಕಂಬೈನ್ ಮಾಡಿ ಮಾಡ್ತೀವಿ. It is not on NICE road.
traffic movement ಜಾಸ್ತಿ ಆಗುತ್ತೆ.
Use more space for the road.
ಸ್ಪೇಸ್ಗೆ ಜಾಸ್ತಿ ವೆಹಿಕಲ್ಗಳಿಗೆ ಇದೊಂದು ಒಂದೆರಡು ವೆಹಿಕಲ್ ಓಡಾಡಲಿಕ್ಕೆ ಒಂದು ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ತೀರ್ಮಾನವನ್ನು ಮಾಡಿದ್ದೇವೆ. They will have to cut the branches of those tree, so that safety has been, because in the next June, July, we will see lot of hard and strong wind which we are expecting. So they will have to look at all those issues where all the dried vehicles are there. So as far the other Major projects I think we are coming out with, and on the metro issue also, I think the footpath, the service road, wherever the metro road is being going on, the service road and the main road will be merged together and free traffic will be allowed in the wherever the metro work is going on. This is one of the major decisions which we have taken, and there will be a plan of action. Tomorrow itself they can't start the work, they have to plan themselves. We have discussed with my colleagues, legislators and my officials, and I have taken this call on this. So for a free flow of traffic, we are allowing them to wherever we have the work of the metro is going on, so the expansion of the roads will be done in this.
Sir, with respect to the Greater Bengaluru concept, how many?
And all the abandoned vehicle will be taken out and put it in a place. We have asked the police joint commissioner and the corporation to not to see that the vehicles will be there in front of their houses without their permission, and they will be sold in the auction, all those type of vehicles.
Sir, with respect to the Greater Bengaluru, how many corporations can we expect as of now, sir?
It is already, they have given a lot of suggestions. I don't want to tell. I will come out with the numbers after discussing with few of the other legislators who are not a part of this meeting today.
Sir, more importantly, today morning conduct the meeting about the tunnel road.
Kaveri Aarti.
Of course, I have asked them, and because I had a meeting with the police officers also, because I wanted to take a final confirmation before calling for a tender, that the exit point, because tomorrow traffic should not be a problem. So I wanted to take traffic, the DGP and the traffic police into confidence. Though they had given their consent earlier, I want them to be on record to look at safety. Next, today again, they are supposed they are meeting themselves again, because the exit point and the entry point should be very, very cautious, because it is a very long process which will be taken place. So they will discuss among themselves and come out where the exit point and the entry point should be there, so that it will be a long standing program and there should be no traffic congestion in those areas.
DCM sir, last one. Kaveri Aarti meeting, what was the outcome, sir?
I'll discuss to you later on that. ಶುರು ಮಾಡ್ಲಾ English?
Okay, sir.
The Greater Bangalore Authority has come into existence from May 15th. Within next 4 months, a committee has to be formed, authority has to be formed, and the first meeting has to be taken place. I have taken the suggestions of all the legislators of Bangalore City who are a part of the GBA. Some have suggested it will be 2, 3, 4, 5 and all. So ultimately, I will discuss with the leader of the opposition and some of my colleagues, and will take a decision as early as possible. Number two, on the rain issue, all the legislators are happy with the type of work which we have taken. We have authorized all the legislators and the officials to be in touch, and wherever the pinpoints are there, to settle it. Almost more than 210 points were there. Now it has reduced to 40 and 26 are already on the job. I think wherever it has been affected, we are going to give them 10,000 rupees compensation to follow up them. From all the few deaths, I think we have given them compensation of 5 lakhs rupees, 3-4 deaths which has happened. And at the same time, we have decided where the low-lying area, we are coming out with a plan of action to amend the bylaws that will not allow shield parking. Eh? Am I right? You call it basement parking.
No, like basement parking.
We will not allow basement parking.
Still.
And we will allow shield, stilt.
Still Still.
We will not allow basement parking in the low-lying areas. So we are coming out with a law because we see that in these areas the water is logging and it is affecting, and some lives have been affected. So we are taking. And as far as the footpaths are concerned, we have made a survey. Almost 27,665 vendors have been identified and they have registered as official footpath vendors. So we have already instructed all the MLAs and communicated to them that we have to take a policy to see that they never do their business activities in the footpath, and we will provide them in 4 vehicles. 4 types of vehicles has been designed and we have called for a tender. Among that, 3,755 footpath vendors have requested for a vehicles, push carts. They can come and do the business. We are going to identify some areas which they have to do business, and they have to do their business and take their carts back to their homes. That is the important one of the major decisions we have taken. And as far as digitalization of khatas, there are more than 25 lakh houses in Bangalore. 5 lakh khatas have already been done. We are going to come out with a major plan and a major program on that. So Government of India also has been awarded for us. That is one of the best program we have been conducted. We are scanning all the documents and we are trying to make all their documentation very clean, clear, transparent, so that if anyone can look at their Documents on that issue. And number two, I have instructed all the my forest department and the BBMP separate team, wherever the trees are there which have been hanging and dangerous dead branches, entire city.
ಬಿಬಿಎಂಪಿನ ವಿಭಜನೆ ಸಂಬಂಧಪಟ್ಟಂತೆ ಬಿಜೆಪಿ ನಾಯಕರು ಹೇಳ್ತಾರೆ, ಒಂದೇ ಮಾಡಿ ಅಂತ ಹೇಳ್ತಾರೆ. ಅಂದ್ರೆ ಒಂದು ಮೇಯರ್ ಇರಬೇಕು, ಬೇಕಾದ್ರೆ ಎಷ್ಟು ಬೇಕಾದ್ರೆ ಪಾಲಿಕೆ ಬೇಕಾದ್ರೆ ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ನಾನು ನಿಮ್ಮ ಹತ್ರ ಏನು ಹೇಳ್ತಾರೋ, ನನ್ನ ಹತ್ರ ಏನು ಹೇಳ್ತಾರೋ ನನ್ಗೆ ಗೊತ್ತಿದೆ ಏನೇನು ಹೇಳೋದು ಅಂತ.
ಸರ್, ಈ ರೋಡು ವೈಡ್ನಿಂಗ್, ಸರ್ವಿಸ್ ರೋಡ್ ಮತ್ತೆ ಮರ್ಜ್ ಮಾಡ್ತೀನಿ, ಅದು ಯಾವಾಗಿಂದ ಸರ್?
ಸರ್.
ಈ ಅದೇ ಅವ್ರಿಗೆ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ. ನಾನು ಎಲ್ಲ ಶಾಸಕರ ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದೀನಿ. ಎಲ್ಲರೂ ಒಪ್ಕೊಂಡಿದ್ದಾರೆ, ಆಲ್ಮೋಸ್ಟ್ ಎಲ್ಲರೂ ಒಪ್ಕೊಂಡಿದ್ದಾರೆ. ನಾವು ಅವ್ರಿಗೆ ಮೆಟ್ರೋ ಕೆಲಸ ಎಲ್ಲಿದೆ ಅದು ಪ್ಲಾನ್ ಹಾಕ್ತಾರೆ. ಪ್ಲಾನ್ ಹಾಕಿ ಸ್ಟ್ರಾಟಜಿ ಮಾಡಿ ಶುರು ಮಾಡ್ತಾರೆ ಕೆಲಸ.
ಸರ್, ಈಗ ಟನಲ್ ರೋಡ್ ಓಕೆ ಸರ್. ಈಗ ಕೆಲವು ಶಾಸಕರು ಹೇಳ್ತಾರೆ, ಬಿಜೆಪಿ ಅವರು ಹೇಳ್ತಾರೆ, ಕೆಲವು ಬೇರೆ ಬೇರೆ ಶಾಸಕರು ಹೇಳ್ತಾರೆ, ಟನಲ್ ರೋಡ್ ಮಾಡ್ಲಿಕ್ಕೆ ಸಾಧ್ಯ ಕಷ್ಟ ಸಾಧ್ಯ ಆಗ್ತದೆ ಈಗಿರುವಂತ ಏನು ಫೀಸಬಲ್ಗೆ ಅಂತ ಹೇಳ್ತಾರೆ. ಅದು ಹೇಗೆ ಸರ್ ಅದು?
ಈಗ ಟೆಂಡರ್ ಬರ್ತದೆ, ಟೆಂಡರ್ ಬಂದಾಗ ನಿಮ್ಗೆ ಗೊತ್ತಾಗ್ತದೆ.
ಈಗ ಸದ್ಯ ಚರ್ಚೆ ಆಯ್ತು ಸರ್. ಬಿಜೆಪಿ MLA.
ಎಲ್ಲರೂ ಇಲ್ಲಿ ಬಿಜೆಪಿ ಕಾಂಗ್ರೆಸ್ ಅಂತ ಇಲ್ಲಿ ಏನಿಲ್ಲ. ಇಲ್ಲಿ ಎಲ್ಲ ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಗೌರವಾನ್ವಿತ ಸದಸ್ಯರು ಎಲ್ಲರೂ ಬೆಂಬಲ ವ್ಯಕ್ತಪಡಿಸಿದ್ದಾರೆ, ಎಲ್ಲರೂ ಶುಭ ಹಾರೈಸಿದ್ದಾರೆ, ಎಲ್ಲರೂ ಒಟ್ಟು ಕೆಲಸ ಮಾಡೋಣ ಅಂತ ಹೇಳಿದ್ದಾರೆ.
ಸರ್, ಟ್ರಾಫಿಕ್ ಬಗ್ಗೆ ನೀವು ಹೇಳ್ತಾ ಇದ್ರಿ, ಬಟ್ ಮೆಜೆಸ್ಟಿಕ್ ಅಕ್ಕಪಕ್ಕ ಇಲ್ಲಿಗಲ್ ಆಗಿ ಬಸ್ ನಿಲ್ಲಿಸ್ತಾರೆ ಸರ್ ಟೂರಿಂದ, ಅದರಿಂದನೇ ಸಮಸ್ಯೆ
ಆ ರೀತಿ ನಾವು ಒಟ್ಟು ಕೆಲಸ ಮಾಡ್ತೀವಿ.
KR market ಅಲ್ಲೂ ಆ ಸಮಸ್ಯೆ ಇದೆ ಸರ್.
ಆಗೋದು. ಮತ್ತೆ ಆಟೋ ರಿಕ್ಷಾಗಳು ಮೇನ್ ರೋಡಲ್ಲೇ ನಿಲ್ಲಿಸ್ಬಿಡ್ತಾರೆ. ಮೆಜೆಸ್ಟಿಕ್ ಇದು ರೈಲ್ವೆ ಸ್ಟೇಷನ್ ಮುಂಭಾಗದ ರೋಡಲ್ಲೇ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗುತ್ತೆ. ಇದ್ರ ಬಗ್ಗೆ ನಿಮ್ಮ ಅಧಿಕಾರಿಗಳು.
ಈ ಫಸ್ಟ್ ಈ ವೆಹಿಕಲ್ಸ್ಗೆ ತೆಗೆದುಕೊಳ್ತೀವಿ. ಮುಂದಕ್ಕೆ ನಿಮ್ಮ ಸಜೆಷನ್ಸ್ ಏನಿದೆ ಅದ್ರ ಬಗ್ಗೆ ಕೂಡ ನಾವು ಚರ್ಚೆ ಮಾಡ್ತೀವಿ.
DCM sir, ಗ್ರೇಟರ್ Bengaluru ಎಷ್ಟು ಪಾಲಿಕೆ ಮಾಡಬೇಕು ಅಂತ ಒಂದು ಬೇಸಿಕ್ ಐಡಿಯಾ ಪ್ರಕಾರ ಎಷ್ಟು ಮಾಡ್ಬೇಕಂತಿದೆ ಸರ್?
sir, separate JDS MLCಗಳು ಟಾಪ್ ಮಾಡಿದ್ರು ಸರ್.
1ರಿಂದ 7 ಇದೆ. ಎಲ್ಲರೂ ಒಂದೊಂದು ರೀತಿ ಸಲಹೆ ಕೊಟ್ಟಿದ್ದಾರೆ. ಇನ್ನು ನಾನು ಲೀಡರ್ ಆಫ್ the opposition ಮಾತಾಡಬೇಕಾಗಿದೆ. ಅವರು ಇವತ್ತೆಲ್ಲ ಗುಲ್ಬರ್ಗ ಹೋಗಿದ್ರು. ಅದಾದ್ಮೇಲೆ ಇನ್ನೊಂದಿಬ್ಬರು ಮಂತ್ರಿಗಳ ಹತ್ರ ನಾವು ಮಾತಾಡ್ಬಿಟ್ಟು will take a call, but within 120 days new GBA has to be formed.